ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರದ ಎಲ್ಲ ಭಕ್ತ ಮಹಾಶಯರಲ್ಲಿ ವಿನಂತಿ. ನಮ್ಮ ದೊಡ್ಡಬಳ್ಳಾಪುರದ ಗ್ರಾಮದೇವತೆಯಾಗಿರ್ತಕ್ಕಂಥ ಮಹಾ ಮುತ್ಯಾಲಮ್ಮ ದೇವಿಯ ದೇವಸ್ಥಾನದಲ್ಲಿ ನಾಳೆ ಇಪ್ಪತ್ತ್ಮೂರು ಮಂಗಳವಾರ, ನಾಡದ್ದು ಇಪ್ಪತ್ತ್ನಾಲ್ಕು ಬುಧವಾರ ಶ್ರೀ ಆದಿತ್ಯಾದಿ ನವಗ್ರಹ ದೇವತೆಗಳ ವಿಗ್ರಹಗಳ ಪ್ರತಿಷ್ಠಾಪನೆ, ಮಹಾ ಆಂಜನೇಯ ಸ್ವಾಮಿಯ ದೇವರ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಮಹಾಮೃತ್ಯುಂಜಯ ಸಮೇತ ಆದಿತ್ಯಾದಿ ನವಗ್ರಹಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏರ್ಪಡಿಸಲಾಗಿರುತ್ತದೆ. ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಗಂಗೆ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹ ಮತ್ತು ನವಗ್ರಹ ಶಾಂತಿ ಹೋಮಾದಿಗಳು ಮತ್ತು ಸಾಯಂಕಾಲ ಏಳುವರೆಯಿಂದ ಹೋಮ ಹೋಮಗಳು ಪ್ರಾರಂಭ ಆಗುತ್ತೆ. ನಂತರ ಪುಷ್ಪಾದಿವಾಸ, ಧಾನ್ಯಾದಿವಾಸ, ಶಯ್ಯಾದಿವಾಸ ಎಲ್ಲ ಅಧಿವಾಸ ಪೂಜೆಗಳು ನಾಳೆ ಸಾಯಂಕಾಲ ಮಂಗಳವಾರ ಸಾಯಂಕಾಲ ಇರುತ್ತೆ. ಪ್ರಾತಃ ಕಾಲ ಇಪ್ಪತ್ತ ನಾಲ್ಕನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆಯವರೆಗೆ ಸ್ವಾಮಿಯವರ ಆದಿತ್ಯಾದಿ ನವಗ್ರಹಗಳು, ಸೂರ್ಯನ ಮೊದಲಾಗಿ ಒಂಬತ್ತು ನವಗ್ರಹಗಳು ಮತ್ತು ಜೊತೆಗೆ ಮಹಾಮೃತ್ಯುಂಜಯ ದೇವರು ಮತ್ತು ಆಂಜನೇಯ ಸ್ವಾಮಿಯ ದೇವರ ವಿಗ್ರಹಗಳ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠೆ ಇರುತ್ತೆ. ಮತ್ತು ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ಒಳಗಡೆ ಶುಭ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠೆ, ಕಳಾಹೋಮಾದಿಗಳು ಮತ್ತು ಪೂರ್ಣಾಹುತಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಮಹಾಮುತ್ಯಾಲಮ್ಮ ದೇವಿಯವರ ಅನುಗ್ರಹಕ್ಕೆ ಪಾತ್ರರಾಗಿ ಮತ್ತು ಮುತ್ಯಾಲಮ್ಮ ದೇವಿಯ ನವಗ್ರಹ ದೇವಿಯ ದೇವಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥ ಈ ನವಗ್ರಹ ದೇವರ ಪ್ರತಿಷ್ಠಾಪನೆಯನ್ನು ಪಾಲ್ಗೊಂಡು ದೇವರ ಅನುಗ್ರಹವನ್ನು ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ತಾ ಎಲ್ಲರಿಗೂ ನಮಸ್ಕಾರ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.